Rajya Sabha ಚುನಾವಣೆಯ ಅಪ್ಡೇಟ್ಸ್ ಅನ್ನು ನಿಮ್ಮ ಎದುರಿಗಿಡ್ತಾ ಇದ್ದೀವಿ. ಈಗ ಬಿಜೆಪಿ ಆಲ್ರೆಡಿ ಒಂದು ಅಡ್ಡ ಮತದಾನದಿಂದ ಶಾಕ್ಗೊಳಗಾಗಿದೆ. ಈಗ ಮತ್ತೊಂದು ಅಡ್ಡ ಮತದಾನವನ್ನ ತಡೆಯೋದಕ್ಕೆ ಸರ್ಕಸ್ ನಡೆಸ್ತಾ ಇದೆ. ಶಿವರಾಮ್ ಹೆಬ್ಬಾರ್ ಮೇಲೆ ಬಿಜೆಪಿ ಹದ್ದಿನ ಕಣ್ಣು. ಹೆಬ್ಬಾರ್ ನಿವಾಸಕ್ಕೆ ತೆರಳಿದ್ದಾರೆ, ವಿಪ್ ಅಂಟಿಸಿದ್ದಾರೆ ಸಚೇತಕ. ಈಗಾಗಲೇ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ ಮಾಡಿ ಬಿಜೆಪಿಗೆ ಮುಜುಗರ ತಂದಿದ್ದಾರೆ. ಮತ್ತೊಂದೆಡೆ ಶಿವರಾಮ್ ಹೆಬ್ಬಾರ್ ಈವರೆಗೂ ಕೂಡ ಬಿಜೆಪಿಯ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಹೀಗಾಗಿ ಮತ್ತೊಂದು ಅಡ್ಡ ಮತದಾನದ ಭೀತಿ ಈಗ ಬಿಜೆಪಿಯನ್ನು ಕಾಡ್ತಾ ಇದ್ದು, ಅದನ್ನು ತಡೆಯೋದಕ್ಕೆ ಬಿಜೆಪಿ ಸರ್ಕಸ್ ಮಾಡ್ತಾ ಇದೆ. ಈವರೆಗೂ ಕೂಡ ಮತದಾನಕ್ಕೆ ಬಂದಿಲ್ಲ ಶಿವರಾಮ್ ಹೆಬ್ಬಾರ್. ಬಿಜೆಪಿ ಸಂಪರ್ಕಕ್ಕೆ ಸಿಗದ ಶಿವರಾಮ್ ಹೆಬ್ಬಾರ್ಗೆ ಈಗ ಸಚೇತಕರು ವಿಪ್ ಅನ್ನು ಅಂಟಿಸಿದ್ದಾರೆ. ಪಕ್ಷದಿಂದ ವಿಪ್ ಜಾರಿಯಾದ್ರೆ ಪಕ್ಷ ಹೇಳಿದ ಅವರಿಗೆ ಮತವನ್ನ ಚಲಾಯಿಸಬೇಕಾಗತ್ತೆ, ಇಲ್ಲದೆ ಹೋದಲ್ಲಿ ಅವರ ವಿರುದ್ಧ ಶಿಸ್ತು ಕ್ರಮ ಆಗತ್ತೆ. ಈಗಾಗಲೇ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ ಮಾಡಿದ್ದಾರೆ, ಅವರ ವಿರುದ್ಧ ಶಿಸ್ತು ಕ್ರಮದ ಎಚ್ಚರಿಕೆಯನ್ನ ಬಿಜೆಪಿ ನಾಯಕರು ಈಗಾಗಲೇ ಕೊಟ್ಟಿದ್ದಾರೆ. ಹೆಬ್ಬಾರ್ ನಡೆ ಏನು? ಅಭ್ಯರ್ಥಿಯ ಗೆಲುವು ಸೋಲಿನ ವಿಚಾರ ಅಲ್ಲ, ಇದೊಂದು ರೀತಿಯ ಪ್ರತಿಷ್ಠೆ ವಿಚಾರ ಆಗಿದೆ. ಬಿಜೆಪಿ ಪಾಲಿಗೂ ಕೂಡ ಭಾರಿ ಮುಜುಗರದ ವಿಚಾರ. ಆಲ್ರೆಡಿ ಶಾಕ್ ಕೊಟ್ಟಿದ್ದಾರೆ ಎಸ್ ಟಿ ಸೋಮಶೇಖರ್. ಈಗ ಶಿವರಾಮ್ ಹೆಬ್ಬಾರ್ ನಡೆ ಏನು ಅನ್ನುವಂತಹ ಕುತೂಹಲ ಇದೆ. ಇನ್ನೂ ಕೂಡ ವೋಟ್ ಹಾಕೋದಕ್ಕೆ ಬಂದಿಲ್ಲ ಶಿವರಾಮ್ ಹೆಬ್ಬಾರ್. ಯಾರಿಗೆ ಮತ ಚಲಾಯಿಸ್ತಾರೆ ಅನ್ನೋದು ಈಗ ಕುತೂಹಲ. ಹೀಗಾಗಿ ಮತ್ತೊಂದು ಅಡ್ಡ ಮತದಾನ ಆಗಬಾರದು ಅನ್ನುವಂತಹ ದೃಷ್ಟಿಯಿಂದ ಅದನ್ನ ತಡೆಯುವ ಸರ್ಕಸ್ ನಡೆಸ್ತಾ ಇದೆ ಬಿಜೆಪಿ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ವಿಪ್ ಅನ್ನ ಅಂಟಿಸಿರೋದನ್ನ ಶಾಸಕ ಶಿವರಾಮ ಹೆಬ್ಬಾರ್ ಅವರಿಗೆ ವಿಪ್ ಜಾರಿಯಾಗಿರುವ ಹಿನ್ನೆಲೆ ಅವರ ನಡೆ ಏನು ಅನ್ನೋದೇ ಈಗಿರುವಂತಹ ಕುತೂಹಲ.
ಖಂಡಿತ ಶಿಸ್ತು ಕ್ರಮ ಆಗುತ್ತೆ, ಏನು ಪ್ರಶ್ನೆ ಇಲ್ಲ. ಈಗಾಗಲೇ ಪಕ್ಷದ ಹಿರಿಯರು ತೀರ್ಮಾನ ಮಾಡ್ತಾ ಇದ್ದಾರೆ.
ಓಕೆ
ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಾವು ನಡೀತಾ ಇದ್ದೀವಿ.
ಓಕೆ, ಸೊ ಅಂದ್ರೆ ಕ್ರಾಸ್ ವೋಟಿಂಗ್ ಆಗ್ಬೋದು ಅನ್ನುವಂತಹ ಭಯ ಇದೆಯಾ ಮತ್ತೆ? ಅಂದ್ರೆ ಶಿವರಾಮ್ ಹೆಬ್ಬಾರ್ ಕಡೆಯಿಂದಲೂ ಕೂಡ ಕ್ರಾಸ್ ವೋಟಿಂಗ್ ಆಗ್ಬೋದು ಅಂತ, ಯಾಕಂದ್ರೆ ಈಗಾಗ್ಲೇನೆ ಸಮಯ ಮೀರ್ತಾ ಇದೆ, ಅಂದ್ರೆ ಇನ್ನು ಸಮಯ ಇದೆ, ಬಟ್ ಆದ್ರೆ ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ಎಲ್ಲರೂ ಬಂದು ವೋಟ್ ಮಾಡ್ತಿದ್ದಾರೆ.
ಇಲ್ಲಮ್ಮ, ಈಗ ಬರ್ತಾರೆ ಬರ್ತಾರೆ ಅಂತಕ್ಕಂಥದ್ದಿತ್ತು, ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ, ಅವರಿಲ್ಲ.
ಓಕೆ
ನೋಡೋಣ, ಅದೇನು ಪ್ರಶ್ನೆ ಇಲ್ಲ,
ಓಕೆ, ಎಲ್ಲಿದ್ದಾರೆ ಅಂತ ನಿಮ್ಗೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರಾ?
ಗೊತ್ತಿಲ್ಲ, ಸಿಗ್ತಿಲ್ಲ.
ಓಕೆ, ಸೊ ಯಾವ ರೀತಿಯಾದಂತಹ ಒಂದು ಶಿಸ್ತಿನ ಕ್ರಮ ಆಗ್ಬೋದು?
ತೀರ್ಮಾನ ಮಾಡ್ತಾರೆ, ಪಕ್ಷದ ಹಿರಿಯರು ಕೂತ್ಕೊಂಡಿದ್ದಾರೆ, ಅಧ್ಯಕ್ಷರು, ನಮ್ಮ ನಾಯಕರು, ವಿರೋಧ ಪಕ್ಷ ನಾಯಕರು ಎಲ್ಲರೂ ಸೇರಿ ಏನು ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ಆಗುತ್ತೆ.
ಸೊ ಅವ್ರು ಇವಾಗ ನಿಮ್ಗೆ ಕೈ ಸಿಕ್ಕಿಲ್ಲ, LH ಅಲ್ಲಿ ಇಲ್ಲಿ ಅಂಟಿಸ್ತಿದ್ದೀರಾ, ಅದನ್ನ ಹೊರತುಪಡಿಸಿ ಮತ್ತೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂಥದ್ದು ಅಥವಾ ಅವರ ಮನೆಗೆ ಏನಾದ್ರು ವಿಪ್ಪನ್ನ ಜಾರಿ ಮಾಡುವಂಥದ್ದು?
ಮಾಡ್ತೇವೆ, ಮಾಡಿದ್ದೀವಿ ನಿನ್ನೆ ಆಗಲೇ ಆಲ್ರೆಡಿ. ಈಗ ಮತ್ತೊಮ್ಮೆ ಅವ್ರಿಗೆ ಸಿಗೋಣ ಅಂತ ಬಂದಿದ್ದೀವಿ, ಬಂದಿಲ್ಲ, ಕರ್ಕೊಂಡು ಹೋಗ್ತೀವಿ ಪ್ರಶ್ನೆ.
ಓಕೆ, ಸೊ ಇದು ವಿಪ್ನ ಜಾರಿ ಮಾಡಿದ ನಂತರ ದೊಡ್ಡಹನುಮೇಗೌಡ ಪಾಟೀಲ್ ಅವರು ಹೇಳ್ತಿರ್ತಕ್ಕಂಥ ಮಾತು. ಮೊನ್ನೆ ಯಾವ ರೀತಿಯಾದಂತಹ ವಿಪ್ನ ಜಾರಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನೋಡೋಣ. ನೀವು ನೋಡಬಹುದು, ಈಗಾಗ್ಲೇನೆ ಶಿವರಾಮ್ ಹೆಬ್ಬಾರ್ ಅವರ ಬಾಗಿಲಿಗೆ ಈ ರೀತಿಯಾದಂತಹ ಒಂದು ವಿಪ್ನ ಆಗಿರ್ತಕ್ಕಂಥದ್ದು. ಶಾಸಕರು ಇವರು ಯಲ್ಲಾಪುರ ಮುಡಗೋಡು ಬನವಾಸಿ ಮತಕ್ಷೇತ್ರ ಅಂತೇಳಿ ಈಗಾಗ್ಲೇನೆ ಇಲ್ಲಿ ಇದೆ. ಸೊ ಇದು LH ಅಲ್ಲಿ ನೋಡ್ಬೋದು, ಯಾರು ಕೂಡ ಇಲ್ಲ. ಅವ್ರು ಇಲ್ದನೇ ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ವಿಪ್ಪನ್ನ ಜಾರಿ ಮಾಡಿರ್ತಕ್ಕಂಥದ್ದು. ಸೊ ಮಂಗಳವಾರ ನಡೆಯುವಂತಹ ಕರ್ನಾಟಕ ವಿಧಾನಸಭಾ ರಾಜ್ಯಸಭೆಯಲ್ಲಿ ನಡೆಯುವಂತಹ ವಿಧಾನಸಭೆಯಿಂದ ರಾಜ್ಯಸಭೆಗೆ ನಡೆಯುವಂತಹ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಬಿಜೆಪಿ ಬೆಂಬಲಿತ NDA ಮೈತ್ರಿಕೂಟದ ಅಭ್ಯರ್ಥಿಗಳು ಸ್ಪರ್ಧಿಸ್ತಾ ಇದ್ದಾರೆ. ಈ ಕೆಳಗಿನ ಅಭ್ಯರ್ಥಿಗಳು ಸ್ಪರ್ಧಿಸ್ತಿದ್ದಾರೆ ಅಂತ ಹಾಕಿದ್ದಾರೆ. ಯಾರ್ಯಾರು ಅಭ್ಯರ್ಥಿಗಳು ಸ್ಪರ್ಧಿಸ್ತಿದ್ದಾರೆ, ಈ ಸ್ಪರ್ಧೆಗಳಿಸುವಂತಹ ಅಭ್ಯರ್ಥಿಗಳಿಗೆ ನಿಮ್ಮ ಮತವನ್ನ ಚಲಾಯಿಸಬೇಕು ಅನ್ನುವಂತಹ ವಿಪ್ನ ಒಂದು ವಿಪ್ ನೋಟಿಸ್ನ ಕೂಡ ಇಲ್ಲಿ ಹಾಕಿರ್ತಕ್ಕಂಥದ್ದು. ಸೊ ಯಾರು ಇಲ್ದನೇ ಇರುವಂತಹ ಕಾರಣ ಅಂದ್ರೆ ಬಂದು ಇಲ್ಲಿ ಕುಳಿತು ಕಾಯ್ತಾರೆ, ಹೆಬ್ಬಾರ್ ಶಿವರಾಮ್ ಹೆಬ್ಬಾರ್ ಸಿಗ್ತಾರೆ ಅಂತ. ಯಾವ ಟೈಮ್ನಲ್ಲಿ ಶಿವರಾಮ್ ಹೆಬ್ಬಾರ್ ಸಿಗೋದಿಲ್ಲ ಅಂತ ಗೊತ್ತಾಗುತ್ತೋ ಅಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ನೋಟಿಸ್ನ ಅಂಟಿಸಿ ಇದೀಗ ತೆರಳಿರ್ತಕ್ಕಂಥದ್ದು. ಈಗಾಗಲೇ ಎಸ್ ಟಿ ಸೋಮಶೇಖರ್ ವಿರುದ್ಧವಾಗಿ ಅವರು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ, ಅವರಿಗೆ ವಿಪ್ನ ಜಾರಿ ಮಾಡಿದ್ವಿ, ಆದ್ರೂ ಕೂಡ ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ. ಹಾಗಾಗಿ ಕ್ರಮವನ್ನ ಜರುಗಿಸ್ತೀವಿ. ಶಿವರಾಮ್ ಹೆಬ್ಬಾರ್ ಅವರು ಕೂಡ ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ. ಬಂದು ಅವರು ಕೂಡ ಕ್ರಾಸ್ ವೋಟಿಂಗ್ ಮಾಡಿದ್ರು ಕೂಡ ಅವ್ರ ಮೇಲೂ ಕೂಡ ಕಠಿಣವಾದ ಕ್ರಮ ಆಗುತ್ತೆ ಅನ್ನುವಂತಹ ಮಾತು ತಿಳಿಸಿದ್ದಾರೆ.
ಎಸ್, ಈಗ ಸಚೇತಕರು ಬಂದು LH ನಲ್ಲಿ ಹೆಬ್ಬಾರ್ ನಿವಾಸಕ್ಕೆ ವಿಪ್ ಅನ್ನ ಅಂಟಿಸಿದ್ದಾರೆ. ಯಾಕಂದ್ರೆ ಅವರನ್ನ ಕರ್ಕೊಂಡು ಹೋಗೋಣ ವೋಟಿಂಗ್ ಅಂತ ಬಂದೆ, ಅವ್ರು ಇಲ್ಲ, ಹಾಗಾಗಿ ಇಲ್ಲಿ ನೋಟಿಸ್ ಅಂಟಿಸಿದ್ದೀನಿ ಅನ್ನುವಂಥ ಮಾತನ್ನ ಸಚೇತಕರು ನುಡಿತಾ ಇದ್ರು. ಅಂದ್ರೆ ಮತ್ತೊಂದು ಟೆನ್ಷನ್ ಈಗ ಬಿಜೆಪಿ ಪಾಲಿಗೆ. ಶಿವರಾಮ್ ಹೆಬ್ಬಾರ್ ಕ್ರಾಸ್ ವೋಟಿಂಗ್ ಮಾಡಿದ್ರೆ ಮತ್ತಷ್ಟು ಮುಜುಗರ ಬಿಜೆಪಿಯ ಪಾಲಿಗೆ. ಅದನ್ನ ತಡೆಯುವಂತಹ ಪ್ರಯತ್ನಕ್ಕೆ ಈಗ ಬಿಜೆಪಿ ಮುಂದಾಗ್ತಾ ಇದೆ. ಅದಕ್ಕಾಗಿಯೇ ಈ ಸರ್ಕಸ್. ಇನ್ನು ಬಿಜೆಪಿಯ ನಾಯಕರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಶಿವರಾಮ್ ಹೆಬ್ಬಾರ್. ಹಾಗಿದ್ರೆ ಮತ್ತೊಂದು ಶಾಕ್ ಕಾದಿದ್ಯಾ ಬಿಜೆಪಿಗೆ? ಮತ್ತೊಬ್ಬ ಬಿಜೆಪಿ ಶಾಸಕನಿಂದ ಅಡ್ಡ ಮತದಾನ ಕಾದಿದ್ಯಾ? ಈಗ ಆಲ್ರೆಡಿ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ ಮಾಡಿ ಬಿಜೆಪಿಗೆ ಶಾಕ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪರ ಓಟನ್ನು ಚಲಾಯಿಸಿ ಬಿಜೆಪಿಗೆ ಬಹುದೊಡ್ಡ ಶಾಕ್ ಕೊಟ್ಟಿದ್ದಾರೆ ಎಸ್ ಟಿ ಸೋಮಶೇಖರ್. ಮತ್ತೋರ್ವ ಬಿಜೆಪಿಯಿಂದ ಹೊರ ನಡೆಯುವಂತ ಸೂಚನೆ ಕೊಟ್ಟ ಶಾಸಕರು ಅಂದ್ರೆ ಶಿವರಾಮ್ ಹೆಬ್ಬಾರ್ ಅವರ ನಡೆ ಏನು ಅನ್ನೋದು ಕುತೂಹಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.